ಎಲ್ಲ ಎಲ್ಲ ಚಲವಾದಿ ಬಂಧುಗಳಿಗೆ ನಮಸ್ಕಾರಗಳು. ಈ ಜಾತಿ ಗಣತಿ ಪ್ರಾರಂಭವಾದಾಗ ಮೊದಲಿಂದ ಡಿ ಸಿ ಆದಂತ ಜಾನಕಿ ಮೇಡಮ್ ಅವರಿಗೆ ಹಾಗೂ ಈ ಸರ್ಕಾರದ ವತಿಯಿಂದ ಏನು ಒಂದು ಡೆಸ್ಕ್ ಅಂತ ಹೇಳಿ ಬೆಂಗಳೂರಾಗ ಒಂದು ಡೆಸ್ಕ್ ಅಂತ ಇದ್ರ ಸಲುವಾಗಿ ಒಂದು ಏನ್ ಕಂಪ್ಲೇಂಟ್ ಇದ್ರೆ ಅಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ಅನ್ನೋದು ಇತ್ತ. ಆ ಟೈಮ್ದಾಗ ನಾ ಅಲ್ಲಿ ಒಂದು ಕಂಪ್ಲೇಂಟ್ ಮಾಡೀನಿ. ಎಲ್ಲಿ? ಬೆಂಗಳೂರಾಗ. ಏನ್ ಕಂಪ್ಲೇಂಟ್ ಮಾಡಿದಪ್ಪ ಅಂದ್ರ, ಯಾರ್ದು ಆಧಾರ್ ಕಾರ್ಡ್ ಇಲ್ಲ ಅವ್ರಿಗೆ ವೋಟ್ ಆಗ್ತಾ ಇಲ್ಲ, ಯಾರ ಜಾತಿ ಪ್ರಮಾಣ ಪತ್ರ ಜನ್ಮ ದಾಖಲೆ ಇಲ್ಲಾರ್ದ ಆಧಾರ್ ಕಾರ್ಡ್ ಆಗ್ತಾ ಇಲ್ಲ. ಹಿಂಗಾಗಿ ನಮ್ಮ ಜಮಖಂಡಿ ತಾಲೂಕದಾಗ ಪ್ರತಿಯೊಂದು ಹಳ್ಳ್ಯಾಗ ನಲ್ವತ್ತರಿಂದ ಐವತ್ತು ಒಂದೊಂದು ಹಳ್ಳ್ಯಾಗ ಹೋಟ್ ಉಳಿಯತ್ತಾವು. ಅದಕ್ಕೆ ನೀವು ಟೈಮ್ ಎಕ್ಸ್ಟೆಂಡ್ ಮಾಡಬೇಕು. ಆಮೇಲೆ ಆಧಾರ್ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಕ್ ನಮ್ಗೆ ಅವಕಾಶ ಕೊಡ್ಬೇಕು ಅಂತ ಆಗ ಸರ್ಕಾರದ ಬಗ್ಗೆ ತೆಗಿದ್ನಿ. ಆಮೇಲೆ ಮುಂದೆ ಏನು ಡೆಸ್ಕ್ ಮಾಡಿರಲ್ಲ, ಜಾತಿ ಗಣತಿ ಡೆಸ್ಕ್ ಮಾಡಿಲ್ಲ, ಅವ್ರಿಗೆ ಮಾಡೀನಿ. ಅದ್ರ ಮಾಹಿತಿ ಡಿ ಸಿ ಅವ್ರಿಗೆ ಇದ್ದಿದ್ದಿಲ್ಲ, ಎ ಸಿ ಅವ್ರಿಗೆ ಇದ್ದಿದ್ದಿಲ್ಲ. ನಂತರ ಅಲ್ಲಿ ಹೋಗಿ ಕೇಳಿ ಅಲ್ಲಿ ಬೆಂಗಳೂರಿಗೆ ಮಾತಾಡಿದ್ರೆ ಬೆಂಗಳೂರವ್ರಿಗೆ ಇದ್ದಿದ್ದಿಲ್ಲ. ಹಿಂಗಾಗಿ ನಮ್ಮ ಜಾತಿ ಜನಸಂಖ್ಯೆ ಇನ್ನೂ ಹೆಚ್ಚೈತಿ ಹೆಚ್ಚೈತಿ. ಅದನ್ನ ಏನಾಗೈತಿ, ಕೆಲವೊಂದು ಡಾಕ್ಯುಮೆಂಟ್ಸ್ ಕಡಿಮೆ ಮಾಡ್ಯಾರ, ಒಂದು ಉದ್ದೇಶಪೂರ್ವಕ ನಮ್ಮ ಜಾತಿಗಳನ್ನು ಕಡಿಮೆ ಮಾಡ್ಕೊತ ಬಂದಾರ. ಜಾತಿ ಗಣತಿ ಇದನ್ನು ಈಗ ಒಂದ್ ದಿನ ನಮ್ಗೆ ಬೇಜಾರ ತೋಣವ ಕೇರಳದಿಂದ ಮೂರ್ ನಾಲ್ಕು ಗಾಡಿ ಬಂದಾವ. ನಾವು ಒಬ್ಬರ ಜಮಖಂಡಿಂದ ಹದಿನೇಳು ಗಾಡಿ ತೊಗೊಂಬಂದೀವಿ, ದೋ ಹಜಾರ್ ಹದಿನೇಳು ತಂದೇವಿ. ಇಲ್ಲಿ ನಿಮ್ ಸಮೀಪ ಇದ್ದವ್ರು ಇನ್ನ ಇನ್ನ ಕೂಡ್ಬೇಕಾಗಿತ್ತು. ಇದು ನಮ್ಮ ನಮ್ಮ ಜನಸಂಖ್ಯೆಗೆ ನಾವು ಕೇಳತ್ತೀವಿ. ಇದು ಜನರ ಜನರದ ಅಂದ್ರೆ ಯಾಕೋ ಸೇಮ್ ಅನಿಸ್ತೈತಿ. ಯಾಕಂದ್ರೆ ಈಗ ಜಾತಿ ಗಣತಿ ಏನೈತಪ್ಪ ಅಂದ್ರ ನಮಗ ಹಾಸ್ಟೆಲ್ಗಳು ಹೋಗ್ತಾವ, ನಮ್ಗೆ ನೌಕರಿಗಳು ಹೋಗ್ತಾವ, ಆಮೇಲೆ ನಮ್ಮ ಹುಡುಗರು ವಿದ್ಯಾಭ್ಯಾಸ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗ್ತೈತಿ, ರಾಜಕೀಯ ಪ್ರಾತಿನಿಧ್ಯತೆ ಸಿಗಂಗಿಲ್ಲ, ನೌಕರಿಗಳು ಸಿಗಂಗಿಲ್ಲ. ಇದು ಎಷ್ಟು ಗಂಭೀರವಾದ ವಿಷಯ ಇಲ್ಲ. ಆ ಗಂಭೀರವಾದ ವಿಷಯವನ್ನು ನಾವು ಯಾವುದೂ ಅಷ್ಟ ಸೀರಿಯಸ್ ಆಗಿ ತಗೋವಲ್ಲಿ. ಯಾಕಂದ್ರ ನಾವು ಪ್ರಬುದ್ಧರಾಗಿ ನಾವು ಈಗ ಈಗ ಕಣ್ಣು ಮುಚ್ಕೊಂಡು ಕೂತೀವಂದ್ರ ಎಂಟಾರು ನಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಎಲ್ಲ ನಾವು ನಾವು ಮುಂದೆ ನಿಂತು ಹಾಳು ಮಾಡ್ದಂಗ ಆಗ್ತೈತಿ. ಅದಕ್ಕಿಂತ ಬಹಳ ಗಂಭೀರವಾದ ವಿಷಯ ಐತಿ ಇದು. ಏನೈತೆ, ನಾಲ್ಕು ನಮ್ಮ ಪರಯ್ಯ ಅಂತ ಬೇರೆ ಮಾಡ್ಯಾರ, ಆದಿ ದ್ರಾವಿಡ ಅಂತ ಬೇರೆ ಮಾಡ್ಯಾರ, ಆಮೇಲೆ ಮುಂದೆ ಹೊಲೆಯರ್ ಅಂತ ಬೇರೆ ಮಾಡ್ಯಾರ, ಚಲವಾದಿ ಅಂತ ಬೇರೆ ಮಾಡ್ಯಾರ. ಇವು ನಾಲ್ಕು ಕಾಸ್ಟ್ ಕೂಡಿ ಇನ್ನು ನಲ್ವತ್ತು ಲಕ್ಷ ಏನು ಉಳಿದೈತಿಲ್ಲ, ಅದನ್ನು ಮತ್ತೊಮ್ಮೆ ಮತ್ತೊಮ್ಮೆ ಆಯೋಗ ರಚನೆ ಮಾಡ್ಬೇಕು ಅಥವಾ ಅವ್ರು ಕನ್ಸಿಡರ್ ಮಾಡ್ಬೇಕು. ಇದು ಮಾಡಿದ್ರೆ ಆಟೋಮೆಟಿಕ್ಲಿ ನಮ್ಗೆ ಜನಸಂಖ್ಯೆ ಹೆಚ್ಚು ಬರ್ತೈತಿ, ನಮ್ಮ ರಿಸರ್ವೇಶನ್ ಪಾಯಿಂಟ್ ಏರತೈತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಗಂಭೀರವಾಗಿ ತಗೋಬೇಕು. ಅಷ್ಟ ಬಹಳ ಸಿಹಿ ತಗೊಂಡಿದಂದ್ರ ನಮ್ಗೆ ಈಗ ನಾವು ಈಗ ನಾವು ಒಟ್ಟ ಈಗ ಈಗ ಇನ್ನೊಂದು ಏನ್ ಕಾರಣಪ್ಪ, ಆ ಹದಿನಾರನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಐತಿ. ನಮಗ ರಾಜ್ಯ ನಾಯಕರು ನಮ್ಗೆ ಎಷ್ಟು ಬರೀ ಮೂರ್ ದಿವಸ ಟೈಮ್ ಕೊಟ್ಟಾರ. ಮೂರ್ ದಿವಸ ಒಳಗೆ ಇದ್ದ ಇನ್ನೂ ಟೈಮ್ ಕೊಟ್ಟಿದ್ರ ನಾವು ಇನ್ನೂ ಮಂದಿ ನೆನಪು ಕೂಡಿಸ್ಬೋದಾಗಿತ್ತು. ಅದಕ್ಕ ಈಗ ರಾಜ್ಯ ಸರ್ಕಾರದ ನಮ್ಮ ಆ, ಕರ್ನಾಟಕ ರಾಜ್ಯ ಬಲಗೈ ಒಕ್ಕೂಟಗಳು ಒಕ್ಕೂಟಗಳು ಏನ್ ಒತ್ತಾಯ ಮಾಡ್ಬೇಕಪ್ಪ, ಅದು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಹದಿನಾರರಾಗ ಕ್ಯಾಬಿನೆಟ್ ಒಳಗೆ ಪಾಸ್ ಆಗಬಾರ್ದು.
ಪಾಸ್ ಹಾಕ್ಬಾರ್ದು. ಇನ್ನೇನ್ ನಲ್ವತ್ತು ಲಕ್ಷ ಉಳಿದೇವು ಅದನ್ನ ಮಾಡ್ಬೇಕು. ಒಂದೊಂದು ಹಳ್ಳಿ ಉಳಿದ್ರು ನಾವು ಗೌರ್ಮೆಂಟ್ ಕಂಪ್ಲೇಂಟ್ ಮಾಡ್ರೆ ಅದಕ್ಕೇನು ಉತ್ತರ ಕೊಡ್ಲಿಲ್ಲ, ಅದಕ್ಕೇನು ಸೊಲ್ಯೂಷನ್ ಹೇಳಿಲ್ಲ. ಹಿಂಗಾಗಿ ಪ್ರತಿಯೊಂದು ಹಳ್ಳಿ ಒಳಗೆ ನಮ್ಗೆ ಇನ್ನೂ ಮೂವತ್ತರಿಂದ ನಲವತ್ತು ಐವತ್ತು ತನಕ ಉಳಿದವು. ದಯವಿಟ್ಟು ಅವ್ರು ಮತ್ತೊಂದು ಸಮೀಕ್ಷೆ ಆಗ್ಬೇಕು. ಆ, ಆಮೇಲೆ ಮುಂದೆ ಏನು ನಮ್ಮ ನಾಲ್ಕು ಜಾತಿ ಒಳಗೆ ಏನು ಹೊಡೆದಾರಲ್ಲ ಇದನ್ನು ಎಲ್ಲ ಕೂಡಿಸ್ಬೇಕು. ಅದು ಕೂಡಿಸೋ ತನ ನಮಗೆ ನ್ಯಾಯ ಸಿಗೋತನ ಈ ಹೋರಾಟವನ್ನು ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗೋಣ ಅಂತ ನಿಮ್ಮೆಲ್ಲರ ಪರವಾಗಿ ನಾವು ಆ, ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀನಿ.
ದೇವರಾಜ್ ಅವರಿಗೆ ತುಂಬಾ ಧನ್ಯವಾದಗಳು. ಆ, ಇನ್ನೊಬ್ಬ ವಕೀಲರಾದಂತ ಯಮನಪ್ಪಣ್ಣ ಕಿರೂರು ಒಂದು ಯಾರು ಮಾತಾಡಬೇಕು.
ಎಲ್ಲರಿಗೂ ಜೈ ಭೀಮ್, ಜೈ ಭೀಮ್. ಈಗ ಆತ್ಮೀಯ ಎಲ್ಲ ಸಮಾಜದ ನಾಯಕರಿಗೆ ಒಂದು ಮನವಿ ಏನಪ್ಪಾ ಅಂದ್ರ, ನಾವು ಯಾವುದೇ ನೂರಾರು ಸಂಘಟನೆಗಳನ್ನ ಮಾಡ್ಕೊಂಡು ನಾಯಕರಾಗಿರ್ಬಹುದು. ಸಮಾಜಕ್ಕಾಗಿ ಬಂದಾಗ ನಾವು ಎಲ್ಲರೂ ಸಮಾಜದ ಮುಂದಾಳತ್ವವನ್ನು ತಗೊಂಡು ಸಮಾಜಕ್ಕೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಸಮಾಜದವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರ, ಈ ಏನು ಸಮಾಜದ ಒಂದು ಹೋಗ- ಕೂಗಿಗೆ ಹೋಗಟ್ಟು ಬರ್ತಕ್ಕ ಬರ್ತಕ್ಕ ಬಂದಿರ ಬಂದಿಲ್ಲಲ್ಲ ನಾಯಕರು, ಅವ್ರನ್ನ ತಿರಸ್ಕಾರ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ನಾವು. ಈಗ ಏನ್ ಸಮಾಜಕ್ಕಾಗಿ ಏನ್ ಬಂದಿಲ್ಲಲ್ಲ ಅಂತ ನಾಯಕರು ನಾಳೆ ಏನ್ ಕೇರಿಗೆ ಬರ್ತಾರಲ್ಲ ನಿಮ್ಗ ಇಲೆಕ್ಷನ್ ಟೈಮ್ದಾಗ ಆಗ್ಲಿ ಇನ್ನೊಂದಕ್ಕಾಗ್ಲಿ, ಅಂತ ನಾಯಕರನ್ನ ತಿರಸ್ಕಾರ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಆ ನಾಯಕರಿಗೆ ಒಂದು ಮುನ್ನೆಚ್ಚರಿಕೆ ಕ್ರಮವಾಗ ನಾವು ಮಾಡಿದಂತ ಆಗತ್ತ. ಅದಕ್ಕಾಗಿ ಈಗ ಮುಂದಿನ ದಿನಮಾನದಾಗ ಮುಂದಿನ ದಿನಮಾನದಾಗ ಬಾಬಾ ಸಾಹೇಬ್ ಹೆಸರು ಹೇಳ್ಕೊಂಡು ನಾವು ನೂರಾರು ಸಂಘಟನೆ ಮಾಡಿದ್ರೆ ಸಹಿತ ಅವ್ರ ಜಯಂತಿಗಾರ ಒಂದು ಗೂಡ ಕೆಲಸ ಮಾಡ್ಬೇಕು. ಅವ್ರ ಜಯಂತಿಗೂ ಸಹಿತ ನಾವು ಒಂದು ಗೂಡವಲ್ಲಿ ಅದು ಏನಾಗೈತಪ್ಪ ಅಂದ್ರೆ, ಮುಂದೆ ಏನು ಸಮಾಜ ಇರ್ತಕ್ಕಂಥ ಶಿಕ್ಷಣವಂತರು ಕಮ್ಮಾಗಿದ್ದಾರೆ, ನೌಕರಸ್ಥರು ಕಮ್ಮಾಗಿದ್ದಾರೆ. ಈಗ ಹಳ್ಳಿಯಾಗ ಕೇರ್ಯಾಗ ಟೆಂತ್ ಪಿ ಯು ಸಿ ಮುಗಿಸ್ಕೊಂಡು ಮನ್ಯಾಗ ಕುಂತ ಕೆಲಸ ಆಗೈತಿ. ಅದಕ್ಕಾಗಿ ನಾಯಕರು ಏನ್ ನಾಯಕರು ಅಂತ ಹೇಳ್ಕೊಂಡಿರಲ್ಲ, ನೀವು ನಿಮ್ಮ ಮನ್ಯಾಗ ನಿಮ್ಮ ಅಣ್ತಮ್ಮರ ಮಕ್ಕಳಿಗಾರ ಒಂದು I S P S officer ಆಗಿ ಮಾಡ್ರಿ. ಬೇರೆ ಸಮಾಜದವ್ರನ್ನ ಬೇಡ, ನಿಮ್ ನಿಮ್ಮ ನಾಯಕರನ್ನ, ಅಣ್ತಮ್ಮರ ಮಕ್ಕಳನ್ನ, ಅತ್ತಯ್ಯರ ಮಕ್ಕಳನ್ನ, ನಿಮ್ ಬೀಗರ್ನ I S P S officer ಮಾಡ್ರಿ. ಅದನ್ನು ಮಾಡವಲ್ರಿ. ಈಗ ನೋಡ್ರಿ, ನಾವು ವಕೀಲಾಗಿ ಹೇಳ್ತೀವಿ ಅಂತಂದ್ರ, ಈ ಪ್ರತಿ ವರ್ಷ ಬೇರೆ ಬೇರೆ ಸಮಾಜದವರು ಹತ್ತರಿಂದ ಇಪ್ಪತ್ತು ಮಂದಿ ವಕೀಲರು ಬರಾಕುತ್ತಾರೆ. ಬೇರೆ ಬೇರೆ ನಮ್ಮ ಸಹೋದರ ಸಮಾಜದವರು ಹತ್ತರಿಂದ ಇಪ್ಪತ್ತು ಮಂದಿ ವಕೀಲರು ಬಂದಾರ. ಈ ವರ್ಷ ನೋಡಿದ್ರೆ ನಮ್ದು ಬೆಳವಣಿಗೆ ಅದಾರ ನಮ್ಮ ಜನ ಒಬ್ಬನು ಬಂದಿಲ್ಲ ನಮ್ಮ ಸಮಾಜದಾಗ. ಚಲವಾದಿ ಸಮಾಜ ಬಾ- ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಡ್ಕೊಂಡು ಮುಂದ ಆದಿಕಾಲದಿಂದ ಹಿಡ್ಕೊಂಡು ನಾವು ಹೊಲೆಯರು ಹೋರಾಟ ಅಂತ ಮನೋಭಾವನೆ ಹೊಂದಿದವರು. ಈಗ ಹೋರಾಟ ಅನ್ನೋದಲ್ಲ, ಬರೀ ಹೊಟ್ಟೆಪಾಡಿಗಾಗಿ ಒಂದು ಯಾವುದೇ ಒಂದು ಲೆಟರ್ ಹಿಡ್ಕೊಂಡು ಹೋರಾಟ ಮಾಡಕ್ ಹೋಗ್ತೀವಿ. ಸಮಾಜಕ್ಕಾಗಿ ಹೋರಾಟ ಇಲ್ಲ ಇಲ್ಲ. ಅದಕ್ಕಾಗಿ ಮುಂದಿನ ದಿನಮಾನದಾಗ ಒಂದೇ ಒಂದು ಕೇಳ್ತೀನಿ, ಸಮಾಜ ಹೆಸರು ಹೇಳ್ಕೊಂಡು ಯಾರು ಇವತ್ತು ಬಂದಾರ ಅವ್ರಿಗೆ ಬೆಂಬಲ ಕೊಡ್ರಿ, ಬರ್ಲಾರ್ದನ್ನ ತಿರಸ್ಕಾರ ತಿರಸ್ಕಾರ ಮಾಡ್ರಿ ನೀವು. ಅದಕ್ಕೆ ಅವರಿಗೆ ಬುದ್ಧಿ ಕಲ್ಸಂಗತ್ತ. ಮುಂದೆ ಈಗೇನ ನಾಗಮೋಹನ್ ದಾಸ್ ವರದಿ ಇರ್ಬೋದು, ಈಗ ತ- ಸಲ್ಲಿಸ್ತಕ್ಕಂಥ ವರದಿ ಇರ್ಬೋದು, ಯಾವುದೇ ರೀತಿಯಾದಂತ ಸಮೀಕ್ಷೆ ಅಲ್ಲಿದು. ಯಾವ ಮನುವಾದಿಗಳ ಕೈಯಲ್ಲಿ ಕೊಟ್ಟಾರ ಸಮೀಕ್ಷೆ ಮಾಡಕ, ಅವರು ಮನುವಾದಿಗಳಿಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರ ಪರವಾಗಿ ವರದಿ ಕೊಟ್ಟಿದ್ದಾರೆ. ಈ ನಮ್ಮ ಚಲವಾದಿ ವಲಯ ಸಮಾಜ, ಮಹಾರ್ ಸಮಾಜ ಏನೈತಲ್ಲ, ಮುಂದೆ ಆದಿಕಾಲದಿಂದ ಹಿಡ್ಕೊಂಡು ಮನುವಾದಿಗಳನ್ನ ವಿರೋಧ ಮಾಡ್ಕೊಂತ ಬಂದಂತ ಸಮಾಜ ಇದು. ಈ ಜಾತಿ ವ್ಯವಸ್ಥೆಯನ್ನು ವಿರೋಧ ಮಾಡ್ಕೊಂತ ಬಂದೈತಿ. ಅದಕ್ಕಾಗಿ ಈಗಾದ್ರೂ ಸಹಿತ ಸ್ವತಂತ್ರ ಭಾರತ ಸಹಿತ ವಿರೋಧ ಮಾಡ್ಕೊಂತ ಬಂದಂತ ನಾವು ನಮ್ಮನ್ನ ಹೊಲಿಯರು ಹೆಂಗಾರ ಮಾಡಿ ಹತ್ತಿಕ್ಬೇಕು ಅನ್ನೋ ಉದ್ದೇಶದಿಂದ ಈ ವರದಿ ಬಂದೈತಿ. ಬಲಗೈ ಬಲಗೈ ಆಗ್ಲಿ, ಆ ಚಲವಾದಿ ಆಗ್ಲಿ, ಮಾರ ಆಗ್ಲಿ ಏನ್ ಬೇರೆ ಅಲ್ಲ, ಎಲ್ಲರೂ ಒಂದೇ. ನಾವು ಆ ಬೆಂಗಳೂರು ಸೈಡ್ದವರು ಅವರೊಂದ್ ಬೇರೆ ಹೆಸರು ಬರ್ತಾರ, ನಾವು ಉತ್ತರ ಕನ್ನಡದವರು ಚಲವಾದಿ ಅಂತ ಬರ್ತೀವಿ. ಚಲವಾದಿ ಮತ್ತು ಆ ಮಾರ ಹೊಲೆಯರು ಬೇರೆನಲ್ಲ, ಒಕ್ಕೂಟ ಆಗುವಂತ ಸಂದರ್ಭ ಏನೋ ಒಂದೇ. ನಾವು ಹೊಲೆಯರು ಒಂದೇ, ನಾವು ಹೊಲೆಯರು ಅಂತ ಬರ್ಸ್ಬೇಕು. ಚಲವಾದಿ ನಮ್ದು ಅಡ್ಡ ಜಾತಿ, ಅದು ಅಡ್ಡ ಹೆಸರು ಅದು. ಬಲಗೈ ಎಡಗೈ ಅಂತ ನಾವು ನಾವು ಹೊಲೆ ಹೊಲೆಯರ ಬರ್ಸ್ಬೇಕು. ನಾವು ಜಾತಿ ಕಾರಣದ ಹೊಲೆಯರ ಬರ್ಸ್ಬೇಕು. ನಾವು ಆಟ ಜಾತಿ ಚಲವಾದಿ ಇಟ್ಕೋರಿ, ನೀವು ಬಂಟಿ ಇಟ್ಕೋರಿ, ಹೊಲೆಯರ್ ಇಟ್ಕೋರಿ, ಸಿರೂರು ಇಟ್ಕೋರಿ, ಏನೇ ಇಟ್ಕೋರಿ, ನಿಮ್ಗೆ ಮೂರು ಹೆಸರು ಇಟ್ಕೋರಿ, ಅಡ್ಡ ಹೆಸರು. ಆದ್ರೆ ಜಾತಿ ಬಂದಾಗ ಹೊಲೆಯರ್ ಅಂತ ಬರ್ತೀರಿ. ನಮಗ್ ಮೊದಲನೇ ಕಾರಣ ನಾಗಮೋಹನ್ ದಾಸು ಮತ್ತು ಸದಾಶಿವ ಅವರು ಬಂದಾಗ ಅದನ್ನ ಹೇಳಿದ್ರು ನಮ್ಮ ನಾಯಕರು, ಏನು ಇಲ್ಲಿ ಬಾಗಲಕೋಟೆ ಚಲವಾದಿ ಬರ್ತೀರಿ, ಚಲವಾದಿ ಬರ್ತೀರಿ ಅಂದ್ರು. ಅವ್ರು ಬರ್ಸಿದ್ ಬೇರೆ, ನಾವು ಬರ್ಸಿದ್ ಚಲವಾದಿ. ಅದೇ ಎಡವಟ್ಟಾಗಿದ್ದು, ನಮ್ಮ ಎಡವಟ್ಟಿನಿಂದ ಆಗಿದ್ದು ತಪ್ಪು. ಆ ತಪ್ಪನ್ನು ಒಪ್ಕೋಬೇಕು ನಾವೀಗ. ನಮ್ಮ ನಾಯಕರು ಒಪ್ಕೋಬೇಕು, ನಾವು ಒಪ್ಕೋಬೇಕು. ಉತ್ತರ ಕನ್ನಡದಾಗ ಚಲವಾದಿ ಅಂತಾರ, ಇಲ್ಲೇ ಇಳಕಲ್ ಕಡೆ ಅವ್ರಿಗೆ ಬೇಗಾರ ಅಂತಾರ, ಜಮಖಂಡಿ ಕಡೆ ಹೋದ್ರೆ ಬೇರೆ, ಬೆಳಗಾವ್ ಕಡೆ ಹೋದ್ರೆ ಕಾಂಬಳೆ ಅಂತಾರ. ಅದಕ್ಕ ಹೊಲೆಯರ್ ಅಂತ ಬರ್ತೀರಿ ನೀವು. ಹೊಲೆಯರ್ ಅಂದ್ರೆ ಹೊಲೆಯರ ನಾವು. ಬಾಬಾ ಸಾಹೇಬ್ ಹೇಳಿದ್ರು, ಜಾತಿಯ ಜಾತಿಯಲ್ಲಿ ಮುಂದೆ ಬರ್ರಿ, ನಿಮ್ಮ ಕೆಲಸದಿಂದ ಮುಂದೆ ಬರ್ರಿ, ನಿಮ್ಮ ಉದ್ಯೋಗದಿಂದ ಮುಂದೆ ಬರ್ರಿ, ಲೆಟರ್ ಪ್ಯಾನ್ ಇಂದ ಮುಂದೆ ಬರಕ್ ಹೋಗ್ಬೇಡ್ರಿ. ಅದಕ್ಕ ದಯವಿಟ್ಟು ಮುಂದಿನ ದಿನಮಾನದಾಗ ನಮ್ಮ ನಾಯಕರು ಕೇಳ್ಕೊಂತೀವಿ, ನಿಮ್ಮ ಏನ್ ಫ್ರಂಟ್ ಲೈನ್ ಇರ್ತಕ್ಕಂಥ ನಾಯಕರು, ಸಮಾಜದಲ್ಲಿ ಇರ್ತಕ್ಕಂಥ, ಹಳ್ಳಿಗಳಿರ್ತಕ್ಕಂಥ ಯುವಕರನ್ನ ಬೆಳೆಸ್ರಿ, ಅವರೆಲ್ಲ ಕೆಲಸ ಮಾಡ್ತಾರ. ಮಗ್ಲಿದ್ದ ಯುವಕರಿಗೆ ಫೋನ್ ಹಚ್ಚಂಗಿಲ್ಲ. ಬಾಗಲಕೋಟೆಯಿಂದ ಹಿಡ್ಕೊಂತ ನಮ್ ಲಾಸ್ಟ್ ಹಳ್ಳಿ ಕರಡಿ ಕಡೆ ಹೋದ್ರ ನೂರು ಕಿಲೋಮೀಟರ್ ಐತಿ. ಅವ್ರು ಯಾವಾಗ ಬರ್ತಾರ? ಅವ್ರು ಸಂಜೆ ಮುಂದೆ ಫೋನ್ ಹಚ್ಚಿದ್ರ ಅವ್ರು ಗೌಡ್ರ ಕೈಯಾಗ, ಮಾಲಕರ ಕೈಯಾಗ, ಯಾವನೋ ಒಬ್ಬರ ಕೈಯಾಗ ಕೆಲಸ ಮಾಡ್ತಿರ್ತಾರ ಅವ್ರು. ನಾಳೆಗೆ ನಾವು ಹಾಕಿದ್ರೆ ನಾಳೆ ಬರ್ಬೇಡಿ ಅಂತಾರ ಅವ್ರು. ಅದಕ್ಕೆ ದಯವಿಟ್ಟು ನಾಯಕರನ್ನ ನಾವು ಯಾರಿಗೂ ಬೇಗಿಲ್ಲ, ನಮ್ಮ ನಾಯಕರೇ ನಾ ಕೇಳ್ಕೊಂತೀನಿ, ನೀವು ಸಮಾಜವನ್ನು ಜಾಗೃತನ ಮಾಡ್ರಿ, ಸಮಾಜದ ಯುವಕರನ್ನ ಜಾಗೃತನ ಮಾಡ್ರಿ. ಅದು ಎರಡ್ ಸಾವಿರ ಹತ್ತು ಎರಡ್ ಸಾವಿರ ಆಗಿತ್ತು, ಒಂದು ಗಂಡ ಹೋಗಿತ್ತು ಏರಿಯಾಗ. ಅವಾಗ ಇರ್ತಕ್ಕಂಥ ಭಯ ಬೇರೆ, ಈಗ ಇರ್ತಕ್ಕಂಥ ಭಯ ಬೇರೆ. ಅವಾಗ ಇರ್ತಕ್ಕಂಥ ಲೀಡರ್ ಅದಾರ, ಅವಾಗ ಲೀಡರ್ ಅದಾರ ಈಗ. ಅದಕ್ಕೆ ದಯವಿಟ್ಟು ನಾನು ಜಾಸ್ತಿ ಮಾತಾಡ್ತೇನೆ ಅನ್ಸುತ್ತೆ ನನಗ. ಅದಕ್ಕಾಗಿ ಮುಂದಿನ ದಿನಮಾನದಾಗ ನಾಯಕರು ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಂತೀನಿ. ಜೈ ಭೀಮ್, ಜೈ ಭಾರತ್.
ಈ ಸಭೆ ಮುಂದುವರಿಸಿ ರಮೇಶ್ ಬರೋಬರಿ ಒಂದೆರಡು ಮಾತು ಮಾತಾಡ್ಬೇಕಂತ ವಿನಂತಿಸ್ಕೊಳ್ತೀನಿ.
ಮೈಕ್ ಕೊಡ್ರಿ ಅವನ ಕೈಯಾಗ, ಅವನ ಕೈಯಾಗ ಮೈಕ್ ಕೊಡ್ರಿ. ಏ ಮೈಕ್ ಕೊಡ್ರಿ, ಮೈಕ್ ಅವನ ಕೈಯಾಗ ಮೈಕ್ ಕೊಡ್ರಿ. ಏ ಕೊಡ್ರಪ್ಪ ತಳಗ. ಸ್ವಲ್ಪ ಸರಿಪೋ. ಓ ಹಲೋ.
ನಮ್ಮ ಕೆಲವೊಂದು ಬಂದು ಅಟ್ಟ ಮೀಸಲಾತಿರ್ಬೇಕು. ಆ ರೀತಿ ಒಬ್ಬ ಹಿರಿಯಪ್ಪ ಜನಸಂಖ್ಯೆ ಹಿರಿಯ ಅವ್ರು ಗೆಳೆಯ ಅದೀನಿ ಬರ. ಏ ಇದಕ್ಕ ಮತ್ತಿಲ್ಲಿ ರೆಕಾರ್ಡಿಂಗ್ ಆಗತ್ತ ರೆಕಾರ್ಡಿಂಗ್ ಐತಿ.
ಬರೋಬರಿ.
ಬರೋಬರಿ ಬರೋಬರಿ ಹೌದ್ ಮತ್ತೆ ಮತ್ತೆ ಹೌದ್ ಮತ್ತೆ ಬರಾಬರಿ ಐತಿ ಮತ್ತೆ.
ಕೊಡ್ತಾರ ನಿಮ್ಮನ್ನು. ನಮ್ಮನ್ನ ಮಾಡ್ರಿ. ನಾವು ಮೂರ್ ಲಕ್ಷ ತಾಲೂಕು ನಾವು. ಅದು ಯಾವ್ದು ಭಾಳ ಬಿಜಾಪುರ ಜಿಲ್ಲಾದಾರ ಅವ್ರು. ಮೂರು ಆಗ್ಯಾರ ಅಧ್ಯಕ್ಷ ಅವ್ರು.
ಲೈವ್ ಲೈವ್ ಐತ್ರಿ. ಲೈವ್ ಐತಿ, ಲೈವ್ ಐತಿ, ಲೈವ್ ಐತಿ, ಲೈವ್ ಐತಿ.
ಬರ್ರಿ ಬರ್ರಿ, ಕೊಟ್ಟು ಬರ್ತಾರ ಬರ್ರಿ. ಎಲ್ಲಿ ಅದನ್ ಬಾ ಅಣ್ಣ. ಅಲ್ಲ, ಈ ಕಡೆ ನಿಂದ್ರನ್ ಬಾ, ಅವ್ರು ಕೊಟ್ಟು ಬರ್ತಾರ. ಅವ್ರು ನಾಲ್ಕು ಮಂದಿ ಕೊಡ್ತೀವಂತ ನಿಮ್ಮ ಸೊಸೆ ಅಂದಳಲ್ಲ.
ಮತ್ ಸಸಿನ್ ಬಿಟ್ಟು ಹೊಂಟ್ರಿ, ಕರ್ಕೊಂಡ್ ಹೋಗು ಮತ್ತೆ ಮತ್ತೆ.